ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru ಫೆಬ್ರವರಿ ಒಂದು ಶ್ರೀ ಮಡಿವಾಳ ಮಾಚಿದೇವರ ಜಯಂತಿ ಅಂಗವಾಗಿ ನಗರದಲ್ಲಿ mysuru ಜಿಲ್ಲಾ ಮಡಿವಾಳ ಮಾಚಿದೇವರ ಸಂಘ ಹಾಗೂ karnataka ರಾಜ್ಯ ಮಡಿವಾಳರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಶ್ರೀ ಮಡಿವಾಳ ಮಾಚಿದೇವರ ಬೃಹತ್ ಮೆರವಣಿಗೆಯೊಂದಿಗೆ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಿಂದ ಮಡಿವಾಳ ಮಾಚಿದೇವರ ಬೃಹತ್ ಮೆರವಣಿಗೆಗೆ ವಿಶೇಷ ಪೂಜೆ ಸಲ್ಲಿಸಿ ಗಣ್ಯರಿಂದ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಲಾಯಿತು. ಮೆರವಣಿಗೆಯಲ್ಲಿ ಮಹಿಳೆಯರ ಕಳಸದೊಂದಿಗೆ ಅನೇಕ ಕಲಾ ತಂಡಗಳು ಪಾಲ್ಗೊಂಡು ಅರಸು ರಸ್ತೆ ಮೆಟ್ರೋಪೋಲ್ ವೃತ್ತದ ಮುಖಾಂತರ ಕಲಾಮಂದಿರವನ್ನು ತಲುಪಿ ಅಲ್ಲಿ ಮೆರವಣಿಗೆಯು ಸಮಾಪ್ತಿಗೊಂಡಿತು. ನಂತರ ಜಿಲ್ಲಾಡಳಿತ, KANNADA ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಸಮಿತಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ನಗರದ ವಿನೋಬ ರಸ್ತೆಯಲ್ಲಿರುವ karnataka ಕಲಾಮಂದಿರ ಸಭಾಂಗಣದಲ್ಲಿ ಹಮ್ಮಿಕೊಂಡು ಶ್ರೀ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಜ್ಯೋತಿ ಬೆಳಗಿಸಿ ಶ್ರೀ ವೀರ ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಜಯಂತಿ ಆಚರಣೆಗೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಅಂಕಣಕಾರರಾದ ರಘು ಆರ್ ಕೌಟಿಲ್ಯ, mysuru ಜಿಲ್ಲಾ ಮಡಿವಾಳ ಮಾಚಿದೇವರ ಸಂಘದ ಜಿಲ್ಲಾಧ್ಯಕ್ಷರಾದ ಎಸ್ ರವಿನಂದನ್, karnataka ರಾಜ್ಯ ಮಡಿವಾಳರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷರಾದ ಮಂಜು ಬಿ ಶೆಟ್ಟಿ, ಮೈಸೂರಿನ ಬೃಂದಾವನ ಬಡಾವಣೆಯ ಶ್ರೀ ಮಡಿವಾಳ ಮಾಚಿದೇವರ ಸಂಘದ ಅಧ್ಯಕ್ಷರಾದ Mahesh, K S Shivaramu, M Chandrashekara, N R Nagesh, Nagaraju, Kavi Sridhar, Shivaraj, Yogish ಉಪ್ಪಾರರವರು ಸೇರಿದಂತೆ ಮಡಿವಾಳ ಸಮುದಾಯದ ಅನೇಕ ಮುಖಂಡರು, ನಾಯಕರು, ಯುವಕರು, ಮಹಿಳೆಯರು ಪಾಲ್ಗೊಂಡಿದ್ದರು. ಅಂತೆಯೇ ಕಲಾಮಂದಿರದ ವೇದಿಕೆ ಕಾರ್ಯಕ್ರಮದಲ್ಲಿ ಶಾಸಕರಾದ ಕೆ ಹರೀಶ್ ಗೌಡ, ಅಪರ ಜಿಲ್ಲಾಧಿಕಾರಿಗಳಾದ ಆರ್ ಲೋಕನಾಥ್, KANNADA ಮತ್ತು ಸಂಸ್ಕೃತಿ ಇಲಾಖೆಯ mysuru ವಿಭಾಗದ ಜಂಟಿ ನಿರ್ದೇಶಕರಾದ ವಿಎನ್ ಮಲ್ಲಿಕಾರ್ಜುನ ಸ್ವಾಮಿ, KANNADA ಮತ್ತು ಸಂಸ್ಕೃತಿ ಇಲಾಖೆಯ mysuru ಜಿಲ್ಲೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಎಂಡಿ ಸುದರ್ಶನ್, mysuru ಮಹಾನಗರ ಪಾಲಿಕೆಯ ಉಪ ಆಯುಕ್ತರಾದ ಸೋಮಶೇಖರ್, ಎಪಿಎಂಸಿಯ ಮಾಜಿ ಅಧ್ಯಕ್ಷರಾದ ಬಸವರಾಜುರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹನ್ನೆರಡನೇ ಶತಮಾನದ ಆ, ಶ್ರೇಷ್ಠ ಕಾಯಕರತ್ನ ವೀರ ಮಡಿವಾಳ ಮಾಚಿದೇವರ ಜಯಂತಿಯನ್ನ ಇಂದು ಆ, ನಾಡು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದೆ. ಮೈಸೂರಿನ ಈ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಜಿಲ್ಲಾಡಳಿತ ಮತ್ತು ಮಡಿವಾಳ ಸಮುದಾಯದವರು ಆ, ಸಂಘಟಿತವಾಗಿ ಇವತ್ತು ಬೃಹತ್ ಮೆರವಣಿಗೆಯನ್ನ ನಾವು ಎಲ್ಲರೂ ಸೇರಿ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇವತ್ತು ಮಧ್ಯಾಹ್ನದವರೆಗೆ ಮಾಚಿದೇವರ ಜಯಂತಿಯ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಕೂಡ ನಡೆಯಲಿದೆ. ಮಾಚಿದೇವ ಅಂತ ಹೇಳಿದ್ರೆ ಆ, ವಚನ ಸಾಹಿತ್ಯವನ್ನ ಸಂರಕ್ಷಣೆ ಮಾಡಿದವನು, ಸ್ವತಃ ವೀರಭದ್ರನ ಅವತಾರವೆತ್ತಿ ಭೂಮಿಗೆ ಬಂದವನು, ಕಾಯಕ ಶ್ರೇಷ್ಠ ಮಡಿವಾಳ ಸಮುದಾಯಕ್ಕೆ ಹೆಮ್ಮೆಯ ಕುಲದೈವ ಆಗಿದ್ದಾರೆ. ಅವರ ಒಂದು ಆಚರಣೆ ಇಡೀ ಬಸವಾದಿ ಶರಣರ ಒಂದು ಸ್ಮರಣೆ ಮಾಡುವಂತ ಆ, ದಿನ ಇದಾಗಬೇಕು. ಆ ದಿಕ್ಕಿನಲ್ಲಿ ಇಡೀ ಬಸವಾದಿ ಶರಣರಿಗೆ ಸೇನಾನಿಯಾಗಿ ವೀರ ಸೇನಾಧಿಪತಿಯ ರೀತಿಯಲ್ಲಿ ಬಸವಾದಿ ಶರಣರನ್ನ ಸಂರಕ್ಷಣೆ ಮಾಡ್ತಾ ಇದ್ದಂತ ಮಾಚಿದೇವರು Karnataka ದ ಇತಿಹಾಸದಲ್ಲಿ ಅಮರ, ವಚನ ಸಾಹಿತ್ಯದಲ್ಲಿ ಅಮರ, ಬಸವಾದಿ ಶರಣರ ಇತಿಹಾಸದಲ್ಲಿ ಅಮರ. ವಿಶ್ವಗುರು ಬಸವಣ್ಣನವರ ಹನ್ನೆರಡನೇ ಶತಮಾನದ ಸಾಮಾಜಿಕ ಕ್ರಾಂತಿಯ ರೂವಾರಿಗಳಲ್ಲಿ ಮಾಚಿದೇವ ಕೂಡ ಒಬ್ಬರಾಗಿದ್ರು ಅಂತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ. ಮತ್ತೊಮ್ಮೆ ಎಲ್ಲರಿಗೂ ಆ ಮಾಚಿದೇವ ಜಯಂತಿಯ ಶುಭಾಶಯದ ಶುಭಕಾಮನೆಗಳು.
Karnataka ರಾಜ್ಯ ಮಡಿವಾಳರ ಸಂಘಟನೆ ಒಕ್ಕೂಟ, ಮಂಜು ಬಿ ಶೆಟ್ಟಿ. ಇವತ್ತೇನಿದೆ ಕಾರ್ಯಕ್ರಮ, ಅರಮನೆಯಿಂದ ಕಲಾಮಂದಿರವರೆಗೂ ನಮ್ಮ mysuru ಜಿಲ್ಲಾದ್ಯಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಎಲ್ಲ ಬಂದಿದ್ದಾರೆ. ಮಾಚಿದೇವರು ಏನು ಹನ್ನೆರಡನೇ ಶತಮಾನದಲ್ಲಿ ಏನು ಬಸವಣ್ಣ ತತ್ವಜ್ಞಾನದಲ್ಲಿ ಏನಿದ್ದಾರೆ, ಇವತ್ತು ಕೂಡ ಅದೇ ತತ್ವಜ್ಞಾನದಲ್ಲಿ ಅದೇ ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ತಾ ನಮ್ಮ ಜನಸಂಖ್ಯೆಯನ್ನು ಈಗ ಏನು ಗಟ್ಟಿತನವಾಗಿ ಹಿಂದೆ ಏನಿದ್ರು ಅದೇ ರೀತಿ ಮುಂದೆನೂ ಕೂಡ ನಮ್ಮ ಮಡಿವಾಳ ಸಂಘಟನೆಗಳು ಹೆಚ್ಚಿಗೆ ಆಯ್ತಾ. ಈಗ ನಮ್ಮ ಸರ್ಕಾರ ಏನಪ್ಪಾ ಅಂದ್ರೆ ನಿಗಮ ಮಂಡಳಿ ಇನ್ನೂ ಅಧ್ಯಕ್ಷರು ನೇಮಕ ಮಾಡಿಲ್ಲ. ಹೆಚ್ಚು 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 ನಮಗೆ ನಿಗಮ ಮಂಡಳಿ ಜಾಸ್ತಿ ಕೊಡಬೇಕು, ಅನುದಾನ ಜಾಸ್ತಿ ಬಿಡುಗಡೆ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ. ಇಂತಿ mysuru ಜಿಲ್ಲಾಧ್ಯಕ್ಷರು, Karnataka ರಾಜ್ಯ ಮಡಿವಾಳ ಸಂಘಟನೆ ಒಕ್ಕೂಟ.
ಈ ದಿನ ಒಂಬೈನೂರನ ಹದಿಮೂರನೇ ವರ್ಷದ ಜಯಂತ್ಯೋತ್ಸವವನ್ನು, ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಯಶಸ್ವಾಗಿ ಯಶಸ್ವಾಗಿ ಈ ಕಾರ್ಯಕ್ರಮ ನಡ್ಕೊ ಬಂದಿದೆ. ಈಗ ಆಲ್ರೆಡಿ ಎಂಟನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಜನ ಜಯಂತಿ ಘೋಷಣೆ ಆದ ನಂತರದಲ್ಲಿ ಈಗ ಎಂಟನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ತುಂಬಾ ಯಶಸ್ಸಾಗಿ ಇಲ್ಲಿ ತನಕನೂ ಕಲಾ ತಂಡ ಜೊತೆ ನಮ್ ಸುಮಾರು ಒಂದು ಒಂದೂವರೆ ಎರಡ್ ಸಾವಿರ ಜನ ಇವತ್ತು ನಮ್ಮ ಜೊತೆ ಸಾಕೊಂಡಿದ್ದೇನೆ. ಕಲಾಮಂದಿರನ ಆಲ್ರೆಡಿ ತಲುಪಿದ್ದೀವಿ. ಈ ಕಲಾಮಂದಿರದಲ್ಲಿ ವಿಶೇಷವಾಗಿ ಆ, ಇಲ್ಲಿಯವರು ಶಾಸಕರಾದಂಥ ಹರೀಶ್ ಹರೀಶ್ ಗೌಡರು ಸಹ ಈಗ ವೇದಿಕೆಯಲ್ಲಿ ನಮ್ಮ ಸಮಾಜದ ಬಗ್ಗೆ ಒಂದೆರಡು ಕೂತ್ಕೊಂಡು ಮಾತಾಡಿದ್ದಾರೆ. ಸಮಾಜಕ್ಕೆ ಕೆಲವೊಂದೊಂದು ಬೇಡಿಕೆಗಳನ್ನ ಈಡೇರಿಸಿರುವಂತ ಸಹ ಹೇಳಿದ್ದಾರೆ. ಹಾಗೆ ಇನ್ನು ಸರ್ಕಾರಕ್ಕೆ ಒತ್ತಾಯ ಆಗ್ತಾ ಇದೀವಿ, ನಮ್ಮ ಸಮಾಜಕ್ಕೆ ಬೇಕಾಗಂತ ಕೆಲವು ಮಡಿಕಟ್ಟೆಗಳಿಗೆ ಇವತ್ತು ಮಡಿ ಮಾಡ್ತಾ ಇರೋದು ಮಡಿ ಮಾಡಾರ ಅನ್ನಿಸ್ಕೊಳ್ಬೇಕು ಅಂತ ಅಂದ್ರೆ ಆ ಮಡಿಕಟ್ಟೆಯಿಂದನೇ ಸಾಧ್ಯ. ಹಾಗಾಗಿ ಅಲ್ಲಿಗೆ ಆಧುನಿಕವಾದ ಯಂತ್ರೋಪಕರಣಗಳು ಬೇಕು ಅಂತ ಕೇಳಿದ್ದೀವಿ. ಮತ್ತೆ ಬಿಲ್ಡಿಂಗ್ ನವೀಕರಣ ಆಗ್ಬೇಕು ಅಂತ ಸಹ ಕೇಳಿದ್ದೀವಿ. ಕೆಲವು ನಮ್ಮ ದೇವಸ್ಥಾನಗಳು ಸಹ ಇನ್ನೂ ಜೀರ್ಣೋದ್ಧಾರಕ್ಕೆ ಅವಕಾಶ ಆಗಿಲ್ಲ, ಅದಕ್ಕೂ ಸಹ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನಾಗಿ ಸರ್ಕಾರ ಕೇಳಬೇಕು ಅಂತ ಈಗ ಆಲ್ರೆಡಿ ನಾವು ಎಲ್ಲರೂ ಅವ್ರಿಗೆ ಒಂದು ಒತ್ತಾಯ ಮಾಡಿದ್ದೇವೆ. ಮತ್ತೆ ಸರ್ಕಾರದಲ್ಲಿ ಏನ್ ನಮ್ಮ ಸಮಾಜಕ್ಕೆ ಏನಾರ ಎಸ್ ಸಿ ಸೇರಿಸ್ಬೇಕು ಅನ್ನೋ ವಿಚಾರವಾಗಿ ಏನಾರ ಇಲ್ಲಿ ತನಕ ನಾವು ಕಳೆದ ಐದಾರು ವರ್ಷದಿಂದ ನಾವು ಹೋರಾಟ ಸಮಾವೇಶಗಳು ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಅಲ್ಲೂ ಸಹ ಇವತ್ತು ಈ ಕಾಂತರಾಜ್ ವರದಿಯನ್ನ ಬಿಡುಗಡೆ ಮಾಡಬೇಕು ಅನ್ನೋದು ಇನ್ನೂ ತಾರತಮ್ಯನೇ ನಡೀತಾ ಇದೆ. ಹಾಗಾಗಿ ನಮ್ಮ ಸಮಾಜದವರು ಇದ್ರ ವಿಚಾರವಾಗಿ ಸರ್ಕಾರಕ್ಕೆ ನಮ್ಮ ಬೆಂಬಲ ಇರುತ್ತೆ. ಆ ವರದಿನ ಬಿಡುಗಡೆ ಮಾಡಿ ಅಂತ ನಾವು ಸರ್ಕಾರಕ್ಕೆ ನಮ್ಮ ಸಮಾಜದ ಮುಖಾಂತರ ನಾವು ಅದನ್ನ ಎದೆ ತಟ್ಕೊಂಡು ಹೇಳ್ತೀವಿ. ಕಾಂತರಾಜ್ ವರದಿನ ವರದಿನ ಬಿಡುಗಡೆ ಮಾಡಿ.
ಇದು ಮೆರವಣಿಗೆ ಎಲ್ಲಿಂದ ಸ್ಟಾರ್ಟ್ ಆಯ್ತು, ಯಾರು ಉದ್ಘಾಟನೆ ಮಾಡಿದ್ರು?
ಸರ್, ನಮ್ಮ ಸಮಾಜದ ಮೆರವಣಿಗೆ ಶ್ರೀ ಕೋಟೆ ಆಂಜನೇಯ ದೇವಸ್ಥಾನದಿಂದ ಉದ್ಘಾಟನೆ ಮಾಡಿದಂತ ಶ್ರೀಮಾನ್ ನಮ್ಮ ಸಮಾಜದ ಕೌಟಿಲ್ಯ ರಘು ಅವರು ಸಹ ಚಾಲನೆ ಕೊಟ್ಟರು, ಹಾಗೆ ಶಿವರಾಮ್ ಅವರು ಸಹ ಕೊಟ್ಟರು, ಮತ್ತೆ ಯೋಗೇಶ್ ಉಪಾರ್, ಮತ್ತೆ ಎಚ್ ಎಸ್ ನಾಗೇಶ್, ಮತ್ತೆ ಮೊಗಣ್ಣಾಚಾರ್ ಇವರೆಲ್ಲರೂ ಸಹ ಹಿಂದುಳಿದ ವರ್ಗದ ಸಮಾಜಗಳು ಹಾಗೂ Kannada ಸಂಸ್ಕೃತಿ ಇಲಾಖೆಯಾದಂತ ಆ ಚಂದ್ರಶೇಖರ್ ಸಹ ಇದಕ್ಕೆ ಚಾಲನೆ ಕೊಟ್ಟರು. ಇನ್ನು ಹೆಚ್ಚಿನಾಗಿ ಸಮಾಜದ ಮುಖಂಡರುಗಳು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ನಾವು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಸಿಕ್ಕಿದೆ ಅನ್ಕೋತೀವಿ. ನನ್ನ ಹೆಸರು ರವಿನಂದನ್ ಅಂತ, ಜಿಲ್ಲಾಧ್ಯಕ್ಷರು, mysuru.
ಅವರು ಕೃಷ್ಣರಾಜ ಒಡೆಯರ್ರವರು ಎಲ್ಲ ಸಮುದಾಯಗಳಿಗೆ ಎಲ್ಲ ರೀತಿಯ ಸವಲತ್ತನ್ನು ಕೊಟ್ಟು ಸಮಾನವಾಗಿ ಕಂಡ್ರು. ಅಂತ ರಾಜ್ಯವನ್ನ ನಾವು ಅಪೇಕ್ಷೆ ಮಾಡ್ತಾ ಇದ್ದೀವಿ. ಮತ್ತೆ ಈ ಸಮಾಜದಲ್ಲಿ ನಾವು ಇಂಥ ಸಂದರ್ಭದಲ್ಲಿ ಸೇರಿದಾಗ ನಮ್ಮ ಸಮಾಜದಲ್ಲಿ ಸಾಧನೆ ಮಾಡಿದ್ರು. ನಿಮ್ಗೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಗೊತ್ತಿದೆ ಗೊತ್ತಿಲ್ಲ, ಒಬ್ಬರು ವಿದ್ಯಾಧರ ಗುರೂಜಿ ಅಂತೇಳಿ ಈ ಸಮಾಜದಿಂದ ಬಂದವರು ಸರ್. ಅವರು ಯಾರ ಮೇಲೆ ಗೆಲ್ತಾರೆ ಎಲೆಕ್ಷನ್ ಬಹಳ ಜನ ಗೊತ್ತಿಲ್ಲ, ಅಸೆಂಬ್ಲಿಯಲ್ಲಿ ಗೆಲ್ತಾರೆ ಅವರು. ಗುರುಮಿಟ್ಕಲ್ ಕ್ಷೇತ್ರ ಇವತ್ತು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊದಲು ಅದನ್ನ ರೆಪ್ರೆಸೆಂಟ್ ಮಾಡ್ತಿದ್ರು. ಯಾರ ಮೇಲೆ ಗೆಲ್ತಾರೆ ಅಂದ್ರೆ ಒಬ್ರು ಕೊಲ್ಲೂರು ಮಲ್ಲಪ್ಪ ಅಂತ ಇರ್ತಾರೆ. ನಾನು ಈ ಸಂದರ್ಭದಲ್ಲಿ ಒಂದೆರಡು ಸ್ಮರಣೆ ಮಾಡಿ ನಾನು ಅವ್ರು ನೆನಪಿಸಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಮಡಿವಾಳರು ಕೊಲ್ಲೂರು ಮಲ್ಲಪ್ಪ ಅಂತ ಹೇಳಿದ್ರೆ ನೆಹರು ಅವರಿಗೆ ಅತ್ಯಂತ ಆಪ್ತರು. ನೆಹರು ಅವರ ಮನೆಯಲ್ಲಿ ಊಟ ಮಾಡ್ಬೇಕಾದ್ರೆ ಇಂದಿರಾ ಗಾಂಧಿ ಅವರು ಕೊಲ್ಲೂರು ಮಲ್ಲಪ್ಪನವ್ರಿಗೆ ಊಟ ಬಡಿಸ್ತಾರೆ. ಸ್ವತಃ ದೇವರಾಜ ಅರಸರಿಗೆ ಮುಖ್ಯಮಂತ್ರಿ ಮಾಡೋದು ಕೊಲ್ಲೂರು ಮಲ್ಲಪ್ಪ. ಇಂಥ ಕೊಲ್ಲೂರು ಮಲ್ಲಪ್ಪನವ್ರನ್ನ ಸೋಲ್ಸದ್ ಯಾರು ಅಂತಂದ್ರೆ ಅದು ಇಂಡಿಪೆಂಡೆಂಟ್ ಆಗಿ ಪಕ್ಷೇತರವಾಗಿ ಮಡಿವಾಳರ ನಮ್ಮ ವಿದ್ಯಾಧರ ಗುರೂಜಿ. ನಮ್ಮ ಸಮಾಜದವರು ನೆನ್ಸ್ಕೊಳ್ಬೇಕು. ನಮ್ಮಲ್ಲಿ ಒಂದು ಹೆಣ್ಣುಮಗಳು I A S ಮಾಡಿದ್ದಾರೆ ಕೀರ್ತನ ಅಂತ. I R S officer ಒಬ್ರು ನಮ್ಮ ಶಿವಾನಂದ ಕೆಂಪೇರಿ ಅಂತ ಸೇವೆ ಮಾಡ್ತಿದ್ದಾರೆ. ಡಾಕ್ಟರ್ ರವಿಕುಮಾರ್ ಅವರು ಇವತ್ತು ಮುಖ್ಯಮಂತ್ರಿಗಳ ಆರೋಗ್ಯ ಸಲಹೆಗಾರರಾಗಿ K P S C member ಆಗಿ ಸಮಾಜದಲ್ಲಿ ಇಂಥ ಗಣ್ಯ ಗಣ್ಯ ವ್ಯಕ್ತಿಗಳಿದ್ದಾರೆ. ಇವರೆಲ್ಲರನ್ನು ನಾವು ವಿಶೇಷವಾಗಿ ಈ ಸಂದರ್ಭದಲ್ಲಿ ನೆನೆಸ್ತಾ, ಸ್ವತಂತ್ರ ಹೋರಾಟಗಾರರಾಗಿದ್ರು ವಿದ್ಯಾಧರ ಗುರೂಜಿಯವರು. ಪಾರ್ಲಿಮೆಂಟ್ ಅಲ್ಲಿ ನಿಲ್ತಾರೆ, ಎರಡು ಸತಿ ಅಸೆಂಬ್ಲಿ ನಿಲ್ತಾರೆ, ಒಂದ್ ಸತಿ ಅಸೆಂಬ್ಲಿ ಮೆಂಬರ್ ಆಗ್ತಾರೆ, ಕೌನ್ಸಿಲ್ ಮೆಂಬರ್ ಆಗ್ತಾರೆ ಅಂತ ಹೆಗ್ಡೆಯವರ ಕಾಲದಲ್ಲಿ. ಆದ್ರಿಂದ ಅಂಥವ್ರನ್ನು ಕೂಡ ಸ್ಮರಣೆ ಮಾಡ್ತಾ.
ಮಾಚಯ್ಯನ ದೇವರನ್ನ ನಾನು ಪ್ರತಿ ದಿವಸ, ನಾನು mysuru ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇದ್ದೆ, ನಾನು ನೌಕರನಾಗಿದ್ದೆ. mysuru ವಿಶ್ವವಿದ್ಯಾಲಯದ ಗಂಗೋತ್ರಲ್ಲಿ ಇರುವಂತ ಲೈಬ್ರರಿಯಲ್ಲಿ ನಾನು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಕುಕ್ಕರಳ್ಳಿ ಕೆರೆ ರೋಡಲ್ಲಿ ಹೋಗ್ತಾ ಇದ್ದೆ. ಅಲ್ಲಿ ಮಡಿವಾಳ ಮಾಚಿದೇವರದ್ದು ಒಂದು ದೇವಸ್ಥಾನ ಐತೆ. ಪ್ರತಿದಿನ ಆ ದೇವಸ್ಥಾನಕ್ಕೆ ಕೈ ಮುಗಿದ್ಬಿಟ್ಟು ಹೋಗ್ತಾ ಇದ್ದೆ ನಾನು. ಮಡಿವಾಳ ಮಾಚಯ್ಯ ಕಾಪಾಡಪ್ಪ ಅಂತ ಅಂದ್ಬಿಟ್ಟು ಕೈ ಮುಗಿದ್ಬಿಟ್ಟು ಹೋಗ್ತಾ ಇದ್ದೆ ಸ್ಕೂಟ್ರಲ್ಲಿ.
ಮಡಿವಾಳ ಮಾಚಿದೇವರು ಹನ್ನೆರಡನೇ ಶತಮಾನದವರು, ಅವರು ಬಸವಣ್ಣನವರ ಅನುಯಾಯಿಯನ್ನು ಗೊತ್ತಿತ್ತು. ಮಡಿವಾಳ ಮಾಚಿದೇವರ ಬಗ್ಗೆ ನನಗೆ ಇಷ್ಟೊಂದು ಜ್ಞಾನ ಇರಲಿಲ್ಲ. ಇವತ್ತು ನನಗೆ ರಘುವಣ್ಣವರು ನಮಗೆ ನಿಮಗೆ ಎಲ್ರಿಗೂ ಮಡಿವಾಳ ಮಾಚಿದೇವರು ಅವರ ಅವರು ಎಷ್ಟು ಶ್ರೇಷ್ಠರಾಗಿದ್ರು ಅಂತ ಅನ್ನೋದನ್ನ ನಮ್ಗೆಲ್ರಿಗೂ ತಿಳಿಸೋದು. ಅದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.